ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಕಡೆ ಮೀಚಾ ಮೀನಾ ಕಿಚನಲ್ಲಿ ತನ್ನ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಬಂದಂಥ ಶಾಂತಿ ಸೂರ್ಯ ಮತ್ತು ಮೀನಾರಿಗೆ ಬಾಯಿ ಬಲ್ಲಂಗೆ ಬೈತಾಳೆ. ಇದರಿಂದ ಕೋಪಗೊಂಡ ಮೀನಾ, ಯಾಕತ್ತೆ ಹೀಗೆ ಯಾಕೆ ಮಾತಾಡ್ತಿದ್ದೀರಾ, ನಾವ್ಯಾಕೆ ಮೂಲಿಗೆ ಹೋಗ್ತೀವಿ ಅಂತ ಎದುರು ನಿಲ್ತಾಳೆ. ನಿಂತ್ಬಿಟ್ಟು ಸುಮ್ಮನೆ ತನ್ನ ಹೊರಗಡೆ ಹೋಗ್ತಾಳೆ. ಈ ಕಡೆ ಶಾಂತಿ ಬೆವ್ರು ಬಿಟ್ಟು ನೀರನ್ನು ಕುಡಿತಾಳೆ. ಶಾ ಮೀನಾಳ ಮುಖವನ್ನು ನೋಡಿ ಶಾಂತಿ ನೀರಡಿಕೆನೇ ಆಗಿಬಿಡುತ್ತೆ. ಸೂರ್ಯ ತನ್ನ ಕಾರನ್ನು ವಾಶ್ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಅವರ ಮನೆ ಮುಂದೆ ಒಂದು ಈ ಮಾಲನ್ನು ಹಾಕೊಂಡು ಬರುವಂಥ ಒಂದು ಗಾಡಿ, ಮಿನಿ ಲಾರಿ ಬಂದು ನಿಂದಿರುತ್ತೆ. ಇದೇನಿದೆ ಅಂತ ವಿಚಾರ ಮಾಡಿದಾಗ ಅದನ್ನು ಮೈಕಮ್ಮ ಕೊಟ್ಟು ಕಳಿಸಿರೋದು, ಮೈಕರ ಅಮ್ಮ ಕೊಟ್ಟು ಕಳಿಸಿರೋದು ಅಂತ ಗೊತ್ತಾಗುತ್ತೆ. ಆವಾಗ ಮೈಕ್ ಅವ್ರ ಅಮ್ಮಂಗೆ ಕಾಲ್ ಮಾಡಿ, ಏನ್ರಿ ಇದು, ನೀವು ಇದನ್ನ ಕಳಿಸಿದರೆ ನಾವು ಮನೇಲಿ ಮೂರು ಜನ ಗಂಡು ಮಕ್ಕಳಿದ್ದೀವಿ, ನಮ್ಮದನ್ನು ನಾವು ತೊಗೊಳ್ತೀವಿ, ನೀವು ಕಟ್ ಕೊಟ್ಟು ಕಳಿಸ್ಬೇಡಿ ಅಂತ ವಾಪಸ್ ಕೊಟ್ಟು ಕಳಿಸ್ಬಿಡ್ತಾನೆ ಅವನ್ನ. ಇದರಿಂದ ಅವರು ಏನು ಪ್ಲ್ಯಾನ್ ಹಾಕ್ಕೊಂಡಿದ್ರಲ್ಲ ಅದು ಫ್ಲಾಪ್ ಆಗುತ್ತೆ. ಅದಕ್ಕೆ ಮತ್ತೊಂದು ಹೊಸ ಪ್ಲ್ಯಾನನ್ನು ಈ ಶ್ರುತಿಯರಪ್ಪ ರೆಡಿ ಮಾಡ್ತಾನೆ. ಇಲ್ಲ ಕಣೆ, ಇದನ್ನು ನಾವು ಹೀಗೆ ಸುಮ್ಮನೆ ಬಿಡಬಾರ್ದು, ಆ ಒಂದು ವಸ್ತುನ ಸೀದಾ ವಾಪಸ್ ಅವ್ರ ಅಂಗಡಿಗೆ ಕಳಿಸಿದ್ರೆ ಚುನೆ ಬೋಣಿಗೆನೇ ಹೀಗಾಯ್ತಂತ ಅಣ್ಣ ತಮ್ಮಂದ್ರಲ್ಲಿ ತಾನೇ ಜಗಳ ಹತ್ತುತ್ತೆ, ನಾವು ಅಷ್ಟೇ ಮಾಡೋಣ, ನೀವು ಹೋಗಿ ಒಂದು ಕಾಫಿ ಕಾಫಿ ಮಾಡ್ಕೊಂಡು ಬಾ ಅಂತ ಎತ್ತಿ ಕಳಿಸ್ತಾರೆ. ನಂತರ ಶ್ರುತಿಯವರ ಅಮ್ಮ ಈ ಮನೋಜ್ ಅವ್ರ ಅಂಗಡಿಗೆ ಬಂದು, ತಗೊಳ್ಳಿ ಮನೋಜ್, ಇದು ನಮ್ಮನೇಲಿ ಬೇಕಾದಷ್ಟಿದೆ, ಇದು ನಿಮ್ಮ ಮನೆಗೆ ಹೆಲ್ಪ್ ಆಗಲಿ ಅಂತ ನಾನು ತೊಗೊಂಡಿದ್ದೆ, ಆದರೆ ನಿಮ್ಮ ಸೂರ್ಯ ಅದನ್ನು ವಾಪಸ್ ಕಳಿಸಿದ್ದಾನೆ, ನೀವು ಡೆವಲಪ್ ಆಗೋದು ಅವನಿಗೆ ಇಷ್ಟ ಇಲ್ಲ ಅಂತ ಹೇಳಿ ಮತ್ತಷ್ಟು ಅವನ ಸೂರ್ಯನ ಬಗ್ಗೆ ಇಲ್ಲದ ಸಲ್ಲದನ್ನು ಹೇಳಿಬಿಟ್ಟು ಆ ಒಂದು ಎ ಸಿಯನ್ನು ಮೀ ಶ್ರುತಿಯವರಮ್ಮ ವಾಪಸ್ ಕೊಡ್ತಾರೆ. ಇದರಿಂದ ಮನೋಜ್ ಮತ್ತು ರೋಹಿಣಿ ತುಂಬಾ ನೋವನ್ನು ಮಾಡಿ ನೋವನ್ನು ಉಂಟು ಮಾಡ್ಕೊಳ್ತಾರೆ. ಯಾಕಂದರೆ ಅವ್ರು ಬ ಅವ್ರು ಕೊಟ್ಟಂಥ ಒಂದೂವರೆ ಲಕ್ಷ ರೂಪಾಯಿಯನ್ನು ಅವರು ಬೇರೆ ಕೆಲಸಕ್ಕೆ ಯೂಸ್ ಮಾಡ್ಕೊಂಡಿರ್ತಾರೆ. ಈಗ ಅವ್ರಿಗೆ ವಾಪಸ್ ಹೇಗೆ ಕೊಡಬೇಕಂತ ಅವರು ತೊಳಲಾಡ್ತಾರೆ. ಆದರೆ ಶ್ರುತಿಯರಮ್ಮ, ಬೇಡಪ್ಪ, ಅದು ನಾನು ನಿಮಗೆ ಕೊಟ್ಟಂಥ ಗಿಫ್ಟ್ ಅನ್ಕೊ ನೀನು, ಆದರೆ ಇದಕ್ಕೆಲ್ಲ ಕಾರಣ ನಿಮ್ಮ ಸೂ ಅಣ್ಣ, ನಿಮ್ಮ ತಮ್ಮ ಸೂರ್ಯ, ಆ ಡ್ರೈವರೇ ಇದಕ್ಕೆಲ್ಲ ಕಾರಣ, ಅವನಿಗೇನಾದರೂ ಒಂದು ಗತಿ ಕಾಣಿಸ್ಬೇಕು ಅಂತ ಅವನ್ನ ಮನೋಜ್ನನ್ನು ಸೂರ್ಯನ ವಿರುದ್ಧ ಎತ್ತು ಕಟ್ತಾಳೆ. ಎತ್ತು ಕಟ್ಬಿಟ್ಟು ಆದರೂ ಕೂಡ ರೋಹಿಣಿ ಕೂತ್ಕೊಳ್ಳಿ ಆಂಟಿ ಎಂದು ಒಂದೂವರೆ ಲಕ್ಷ ರೂಪಾಯಿಯನ್ನು ತೊಗೊಂಡು ಬಂದು ಶ್ರುತಿ ಅವರಿಗೆ ಅಮ್ಮನಿಗೆ ಕೊಡ್ತಾಳೆ. ಅವಾಗ ಮನೋಜ್, ಶ್ರ ರೋಹಿಣಿ, ಈ ಒಂದೂವರೆ ಲಕ್ಷ ರೂಪಾಯಿನ ನೀ ಹೇಗೆ ಸಿದ್ಧ ಮಾಡಿದೆ ಅಂತ ಕೇಳಿದಾಗ ತನ್ನ ತಾಳಿ ಚೈನನ್ನು ಒತ್ತಿ ಇಟ್ಟು ತಾನು ಅದನ್ನು ತಂದಿರುವುದಾಗಿ ರೋಹಿಣಿ ಹೇಳ್ತಾಳೆ. ಇದರಿಂದ ಮನೋಜ್ ತುಂಬಾ ನೋವು ಮತ್ತು ಕೋಪಕ್ಕೊಳಗಾಗ್ತಾನೆ. ನಾನು ಅವನ ಸುಮ್ಮನೆ ಬಿಡಲ್ಲ ಸೂರ್ಯನ ಅಂತ ಹೇಳಿ ಈ ಕಡೆ ಮನೆಗಡೆ ಬರ್ತಾರೆ. ಮನೇಲಿ ಬಂದ್ಬಿಟ್ಟು ಎಲ್ಲರೂ ಕೂಡ ಸಭೆಯನ್ನು ಸೇರಿರ್ತಾರೆ. ಆವಾಗ ಹೇಳ್ತಾನೆ ಮನೋಜ್, ಅಪ್ಪ ಸೂರ್ಯ ನನಗೆ ತುಂಬಾ ಅನ್ಯಾಯ ಮಾಡ್ತಾ ಇದ್ದಾನೆ ಅಪ್ಪ, ನೋಡು ನನಗೆ ಫಸ್ಟ್ ಬುಣ್ಗೆ ಆದ ಎ ಸಿನ ವಾಪಸ್ ಕಳಿಸಿದ್ದಾನೆ, ಈ ಶ್ರುತಿಯವರಮ್ಮ ತೊಗೊಂಡಿದ್ದನ್ನು ಇವನು ಯಾಕೆ ವಾಪಸ್ ಕಳಿಸ್ಬೇಕು, ಹೊಳ್ಳಿ ಶ್ರುತಿಯವರಮ್ಮನಿಗೆ ಬಾಯಿ ಬಲ್ಲಂಗೆ ಬೈದಿದ್ದಾನಪ್ಪ ಇವನು ಅಂತ ಮನೋಜ್ ಹೇಳ್ತಾನೆ. ಆವಾಗ ಶ್ರುತಿ ಕೂಡ ಹೌದು ಅಮ್ಮ ತುಂಬಾ ನೋವು ಮಾಡಿಕೊಂಡ್ರು ಅಂತ ಹೇಳ್ತಾಳೆ. ಅಯ್ಯೋ ಬೀಗ್ತಿ ಅಮ್ಮಗೆ ಹೀಗೆ ಅಂದ್ಬಿಟ್ನ ಇವನು ಅಂತ ಶಾಂತಿ ಮಧ್ಯೆ ಬರ್ತಾಳೆ. ಆವಾಗ ಸೂರ್ಯ ನಾನು ಏನು ಅಂದಿಲ್ಲ ಅವ್ರಿಗೆ, ನಂದೇನು ತಪ್ಪಿಲ್ಲ ಅಂತಾನೆ. ಯಾಕಂದರೆ ಅವನು ಏನು ಅಂದಿರೋದಿಲ್ಲ. ಆದರೆ ಶ್ರುತಿ ನಮ್ಮಮ್ಮ ತುಂಬಾ ಮನಸ್ಸಿಗೆ ನೋವು ಮಾಡಿಕೊಂಡ್ರು ಅಂತ ಪಾಪ ಆಕೆನೂ ಕೂಡ ತುಂಬ ನೋವು ಮಾಡ್ಕೊತಾಳೆ. ಮೀನಾ, ನಾವು ಮೊದಲೇ ಮಾವ ಮೊದಲೇ ಹೇಳಿದರು ನಮ್ಮ ಮನೆಗೆ ಏಸೆ ಕಳ್ಸೋದು ಬೇಡ ಅಂತ, ಅವ್ರು ಕಳಿಸಿರೋದು ಅವ್ರ ತಪ್ಪಲ್ವಾ ಅಂತ ಮೀನಾ ಹೇಳ್ತಾಳೆ. ಆದರೆ ಮನೋಜ್ ಬಂದು, ಮೀನಮ್ಮ ನೀ ಸುಮ್ಮನಿರಮ್ಮ, ನಿನ್ನ ಗಂಡ ನೀನೇ ಎತ್ತು ಕಟ್ತಾ ಇರೋದು ಅಂತಾಳೆ. ಅಲ್ಲದೆ ಶಾಂತಿ ಕೂಡ ನೀನೇ ಕಣೆ ಅವನಿಗೆಲ್ಲ ಹೇಳ್ಕೊಡೋದು, ಅವನನ್ನು ಎತ್ತು ಕಟ್ಟೋದು ನೀನೇ ಕಣೆ ಅಂತ ಶಾಂತಿ ಕೂಡ ಬೈತಾಳೆ. ಮನೋಜ್ ಸೂರ್ಯನ ಮನೆ ತುಂಬ ಕೋಪಗೊಳ್ತಾನೆ. ಯಾಕಂದರೆ ಅದಕ್ಕೆ ಈಗ ತನ್ನ ಅಂಗಡಿ ಲಾಸಲ್ಲಾಗಲಿಕ್ಕೆ, ತನ್ನ ಹೆಂಡತಿಯ ತಾಳಿ ಚೈನ್ ಒತ್ತೆ ಇಡಲಿಕ್ಕೆ ಈ ಸೂರ್ಯನ ಕಾರಣ ಅಂತ ಸೂರ್ಯನ ತುಂಬ ಬೈತಾನೆ. ಅಯ್ಯೋ ಶ್ರುತಿ, ಇವರು ರೋ ಶಾಂತಿ ಬಂದ್ಬಿಟ್ಟು, ಅಯ್ಯೋ ರೋಹಿಣಿ ಹೀಗೆ ಮಾಡಿಬಿಟ್ಟಮ್ಮ, ನಿಮ್ಮಪ್ಪ ನೋಡಿದರೆ ನೊಂದ್ಕೊಳ್ತಾರಮ್ಮ. ಅದಕ್ಕೆ ರೋಹಿಣಿ, ಇಲ್ಲ ಬಿಡು ಅತ್ತೆ, ನಾನು ಹಿರಿ ಸೊಸೆ, ಮನೆ ಗೌರವವನ್ನು ಕಾಪಾಡೋಕ್ಕೆ ಏನಾದರೂ ಮಾಡಬೇಕಲ್ಲ ಅಂತ ರೋಹಿಣಿ ಮಾತಾಡ್ತಾಳೆ. ಇದರಿಂದ ಶಾಂತಿ, ನೋಡ್ರಿ ನಿಮ್ಮ ಮಗ ಮಾಡಿರೋ ಕೆಲಸನ ಅಂತ ಸೂರ್ಯ ಮತ್ತು ಬಗ್ಗೆ ರಂಗನಾಥ್ ಅವ್ರ ಎದುರಿಗೆ ಹೇಳ್ತಾಳೆ. ರೋಹಿಣಿ ಕೂಡ, ಸೂರ್ಯ ನೀವು ಮಾಡಿದ್ದು ತಪ್ಪು, ಇದು ನಾವು ಡೆವಲಪ್ ಆಗೋದು ನಿಮ್ಗೆ ಇಷ್ಟ ಇಲ್ಲ, ಯಾಕೆ ಹೇಳಿ ನೀವು ಒಬ್ಬರು ಡ್ರೈವರ್, ನನ್ನ ಗಂಡ ಒಬ್ಬ ಒಳ್ಳೆಯ ಒಂದು ಶಾಪ್ನ ಓನರ್ ಅಂತ ಹೇಳ್ತಾಳೆ. ತುಂಬ ಎಲ್ಲರೂ ಕೂಡ ಮನಸ್ಸಿಗೆ ನೋವು ಕೊಡ್ತಾರೆ. ಈ ಕಡೆ ಬೆಳಕು ಹರಿಯುತ್ತೆ ಮತ್ತು ಶು ರೋಹಿಣಿ ತನ್ನ ಕೆಲಸಕ್ಕಾಗಿ ಹೋಗ್ತಾ ಇರ್ತಾಳೆ. ಅತ್ತೆ ನಾನು ಕೆಲಸಕ್ಕೆ ಹೋಗ್ತೀನಿ ಅಂತ ಅತ್ತೆಗೆ ಹೇಳ್ತಾಳೆ. ಅಯ್ಯೋ ನೀನು ಈ ಸ್ಥಿತಿಲಿ ನೋಡಿದರೆ ನಿಮ್ಮ ಅಪ್ಪ ಏನು ಅನ್ಕೊತಾರೋ ಏನೋ ಅಂತ ಶಾಂತಿ ಅಂತಾಳೆ. ನಮ್ಮ ಅಪ್ಪ ಇದ್ದರೆ ಅಲ್ಲ ತಾನೇ ಅತ್ತೆ ಏನಾದರೂ ಅನ್ಕೊಳ್ಳೋಕ್ಕೆ ಅಂತಾಳೆ ರೋಹಿಣಿ. ಇದನ್ನು ಕೇಳಿದಂಥ ಶಾಂತಿ ಗಾಬರಿಗೊಳ್ತಾ, ಅಪ್ಪ ಇದ್ರೇನಾ ಅಂತಾಳೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ.